ಪ್ರಿಯರಾದವರೇ, ಈ ದಿನದಲ್ಲಿ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸಂತೋಷವಾಗಿ ಇದ್ದೀರಾ? ಆತನು ನಿಮ್ಮೊಟ್ಟಿಗೆ ನಿತ್ಯವೂ ಮಾತನಾಡುತ್ತಾ ಇದ್ದಾನೆ. ಆತನೊಂದಿಗೆ ನಡೆಯುತ್ತಾ ಇದ್ದೀರಲ್ಲ, ಎಷ್ಟು ದೊಡ್ಡ ಭಾಗ್ಯ, ಹೌದಾ? ನಮ್ಮ ಯೇಸು ಬಿಡಿಸುತ್ತಾನೆ ಸೇವೆಯಲ್ಲಿ ದೇವರು ಆರಂಭ ಕಾಲದಿಂದ ಮಾಡಿದಂಥ ಒಂದೊಂದು ಕಾರ್ಯಗಳನ್ನು ನಾವು ನೋಡುತ್ತಾ ಇದ್ದೇವೆ. ಈ ಒಂದು ಸ್ಥಳ ಇದೇನು ತೋಟವಾಗಿದೆ ಎಂದು ನೋಡುತ್ತೀರಾ? ಈ ಒಂದು ಸ್ಥಳದಲ್ಲಿಯೇ ಕೆಲ ವರ್ಷಗಳ ಹಿಂದಿನವರೆಗೂ ಪೌಳಿಯೊಡಕಿನ ಪ್ರಾರ್ಥನೆ ನಡೆಯಿತು. ದೇವರ ಗುಡಾರವನ್ನು ದೇವರು ಕಟ್ಟಿಕೊಡುವುದಕ್ಕೆ ಮುಂಚೆ ಈ ಸ್ಥಳದಲ್ಲಿ ಪೆಂಡಾಲೆಲ್ಲ ಹಾಕಿ ಪೌಳಿಯೊಡಕಿನ ಪ್ರಾರ್ಥನೆ ನಡೆಸುತ್ತಾ ಇದ್ದೇವೆಂದು ಹೇಳಿದೆನಲ್ಲ, ಅದು ಈ ಒಂದು ಸ್ಥಳವೇ. ಈ ಸ್ಥಳದಲ್ಲಿ ಈಗ ಇದನ್ನು ತೋಟವಾಗಿ ಮಾಡಿದ್ದೇವೆ. ಒಳ್ಳೆ ಫಲ ಕೊಡುವಂಥ ವೃಕ್ಷಗಳು ಇಲ್ಲಿ ನೆಡಲ್ಪಟ್ಟಿವೆ, ಬಹಳ ರಮ್ಯವಾಗಿ ಇದೆ. ಈ ಸ್ಥಳದಲ್ಲಿಯೇ ಯವನಸ್ಥರು, ಉಜ್ಜೀವನಕ್ಕಾಗಿ ರೂಪುಗೊಳ್ಳುತ್ತಾ ಇರುವಂಥ ಯವನಸ್ಥರು ತಂಗುವುದಕ್ಕಿರುವಂಥ ಹಾಸ್ಟೆಲ್ ಅನ್ನು ಇದೇ ಸ್ಥಳದಲ್ಲಿ ನಿರ್ಮಿಸಲಾಗಿದೆ. ಅವರು ಈ ಸ್ಥಳದಲ್ಲಿ ಪ್ರಾರ್ಥನೆ ಮಾಡುವರು. ನೋಡಿದಿರಾ, ಇದು ಕಣ್ಣೀರು ಸುರಿಸಿದಂಥ ಒಂದು ಸ್ಥಳ. ಈ ಸ್ಥಳದಲ್ಲಿ ಅನೇಕ ಜನರು ದೇವರ ಸಮ್ಮುಖದಲ್ಲಿ ಕಣ್ಣೀರು ಸುರಿಸಿದಂಥ ಒಂದು ಸ್ಥಳ ಇದು. ಅಷ್ಟು ಮಾತ್ರವಲ್ಲ, ನನ್ನ ಕಣ್ಣೀರು ಅನೇಕ ಸಂದರ್ಭಗಳಲ್ಲಿ ಸುರಿಸಲ್ಪಟ್ಟಂಥ ಒಂದು ಸ್ಥಳ ಇದು. ಆ ದಿನಗಳಲ್ಲಿ ನಾನು ಒಂಟಿಯಾಗಿ ಪ್ರಾರ್ಥನೆ ಮಾಡಲು ಮುಂಜಾನೆ ಇಲ್ಲಿಗೆ ಬರುವಾಗ ನನ್ನ ಕಣ್ಣೀರು ಅನೇಕ ಬಾರಿ ಇಲ್ಲಿ ಸುರಿಸಲ್ಪಟ್ಟಿದೆ. ಅಂತಹ ಒಂದು ಸ್ಥಳದಲ್ಲಿ ನಿಂತು ನಾನೀಗ ನಿಮ್ಮೊಟ್ಟಿಗೆ ಮಾತನಾಡುತ್ತಾ ಇದ್ದೇನೆ. ದೇವರು ಆ ಕಣ್ಣೀರಿಗೆಲ್ಲ ಈಗ ಉತ್ತರ ಕೊಟ್ಟಿದ್ದಾರೆ. ಅದನ್ನು ಅನುಭವಿಸುತ್ತಾ ಇದ್ದೇವೆ. ಆ ಕಣ್ಣೀರಿನ ಪ್ರತಿಫಲವನ್ನು ಈಗ ಸೇವೆಯಲ್ಲಿ ಅನುಭವಿಸುತ್ತಾ ಇದ್ದೇವೆ. ನೀವು ಕೂಡ ಕಣ್ಣೀರು ಸುರಿಸಿದ್ದೀರಾ? ಮನೆಯಲ್ಲಿ, ನಿಮ್ಮ ಪ್ರಾರ್ಥನಾ ಕೋಣೆಯಲ್ಲಿ, ಹಾಸಿಗೆಯಲ್ಲಿ ನೀವು ಕಣ್ಣೀರು ಸುರಿಸಿದ್ದೀರಾ? ಬಹಳ ಅತ್ತಿದ್ದೀರಾ, ನಾನೇನು ಮಾಡುವುದು ದೇವರೇ ಎಂಬುದಾಗಿ? ಸುಮ್ಮನೆ ಅಳುವುದಲ್ಲ, ದೇವರ ಮುಂದೆ ಅಳಬೇಕು. ಹನ್ನಳು ನೋಡಿರಿ, ಊಟ ಮಾಡದೆ ಸುಮ್ಮನೆ ಅಳುತ್ತಾ ಇದ್ದಳು, ಹಾಸಿಗೆಯನ್ನು ನೆನೆಸುತ್ತಾ ಇದ್ದಳು. ಆದರೆ ಎಂದೋ ಅವಳು ದೇವರ ಸಮ್ಮುಖದಲ್ಲಿ ಬಂದು ಕಣ್ಣೀರು ಸುರಿಸಿದಳೋ, ದೇವರು ತಕ್ಷಣ ಅದ್ಭುತ ಮಾಡಿದರು. ನೀವು ಸುಮ್ಮನೆ ವೇಸ್ಟಾಗಿ ಅತ್ತು ಕಣ್ಣೀರನ್ನು ವ್ಯರ್ಥ ಮಾಡಬೇಡಿ. ದೇವರ ಸಮ್ಮುಖದಲ್ಲಿ ಹೋಗಿ ಅಳಿರಿ, ಅದರ ಪ್ರತಿಫಲವನ್ನು ನೀವು ನೋಡುವಿರಿ. ಅದರ ಪ್ರತಿಫಲವನ್ನು ನಾವೀಗ ಸೇವೆಯಲ್ಲಿ ನೋಡುತ್ತಾ ಇದ್ದೇವೆ. ಸರಿ, ಇಂದು ದೇವರು ನನಗೆ ಏನು ಹೇಳುತ್ತಾರೆ ಎಂಬುದಾಗಿ ಕೇಳುತ್ತೀರಾ? ಯೆಶಾಯ 46ನೇ ಅಧ್ಯಾಯ ಅದರ 4ನೇ ವಾಕ್ಯದಲ್ಲಿ ದೇವರು ಹೇಳುತ್ತಾರೆ, ನಾನೇ ಹೊರುವೆನು, ಹೌದು, ನಿಮ್ಮನ್ನು ಹೊತ್ತು ಸಹಿಸಿ ನಿರ್ವಹಿಸುವೆನು. ಇದುವರೆಗೂ ನಾನು ನಿನ್ನನ್ನು ನಡೆಸುತ್ತಾ ಇದ್ದೇನೆ, ಇದುವರೆಗೂ ನಿನ್ನನ್ನು ನಡೆಸಿ ಕಾಪಾಡಿ ನಿನ್ನನ್ನು ಆದರಿಸಿದ್ದೇನೆ. ಇನ್ನು ಮೇಲೆ ಅದರ ಕುರಿತು ನಿನಗೊಂದು ಭಯ ಇದೆ ಅಲ್ಲ? ಆರ್ಥಿಕತೆಯಲ್ಲಿ ಬಾಧೆಗಳು ಬರುತ್ತವೆ, ಕಡೆಗಾಲದ ಆಪತ್ತುಗಳೆಲ್ಲ ಬರುತ್ತಾ ಇದೆ. ಭೂಕಂಪ ಅನ್ನುತ್ತಾರೆ, ಅಂಟುರೋಗ ಅನ್ನುತ್ತಾರೆ, ಬರ ಅನ್ನುತ್ತಾರೆ, ಅನೇಕ ವಿಷಯಗಳ ಸುದ್ದಿಯನ್ನು ಕೇಳುತ್ತಾ ಇದ್ದೀರಲ್ಲ. ಇನ್ನು ಹಾಗೆ ಇರುತ್ತದೆ. ಕಡೆಗಾಲದ ಯೇಸು ಹೇಳಿದಂತಹ ಸೂಚನೆಗಳು ತೀವ್ರವಾಗಿ ನಡೆಯುತ್ತಾ ಇದೆ. ದೇವರ ಬರಣವು ಬಹಳ ಸಮೀಪವಾಗಿದೆ, ಹಾಗೆ ಇರುತ್ತದೆ. ಆದರೆ ಇಂತಹ ಸಂದರ್ಭದಲ್ಲಿ ಹೇಗೆ ಬಾಳುತ್ತೇವೋ ಎಂಬಂತ ಭಯ ಇದೆಯಾ?
ದೇವರು ಹೇಳುತ್ತಾರೆ, ಇದುವರೆಗೂ ನಿನ್ನನ್ನು ಕಾಪಾಡಿ ನಡೆಸಿದೆನಲ್ಲ, ನಾನೇ ಹೊರುವೆನು, ಹೌದು, ನಿಮ್ಮನ್ನು ಹೊತ್ತು ಸಹಿಸಿ ನಿರ್ವಹಿಸುವೆನು. ಮೂರು ಕಾರ್ಯಗಳು. ಹೊರುವುದು, ತಾಯಿ ಮಗುವನ್ನು ಎತ್ತಿಕೊಳ್ಳುತ್ತಾರೆ, ಆದರೆ ಸಾಧಾರಣವಾಗಿ ತಂದೆ ಮಗುವನ್ನು ಹೊರುತ್ತಾರೆ. ಈ ರೀತಿ ಕೈಯಲ್ಲಿ ಹೊರುತ್ತಾರಲ್ಲ, ಅದು ಹೊರುವುದು. ದೇವರು ಹೇಳುತ್ತಾರೆ, ನಾನೇ ಹೊರುವೆನು. ಎರಡನೆಯದು ಸಹಿಸುವೆನು. ತಾಯಿ ಮಕ್ಕಳನ್ನು ಸೊಂಟದ ಮೇಲೆ ಹೊತ್ತುಕೊಂಡು ಸಹಿಸುತ್ತಾರೆ, ತಂದೆ ಮಕ್ಕಳನ್ನು ಹೆಗಲ ಮೇಲೆ ಹೊರುತ್ತಾರೆ. ನೋಡಿದ್ದೀರಾ, ಮಗ ಸ್ವಲ್ಪ ದೊಡ್ಡವನಾದರೆ ಹೆಗಲ ಮೇಲೆ ಹೊತ್ತುಕೊಳ್ಳುವರು, ಎಲ್ಲವನ್ನು ನೋಡು ಎಂಬುದಾಗಿ. ತಾಯಿ ಸೊಂಟದ ಮೇಲೆ ಹೊರುತ್ತಾರೆ. ತಂದೆ ಹೊರುವುದಕ್ಕೂ ತಾಯಿ ಹೊರುವುದಕ್ಕೂ ಬಹಳ ವ್ಯತ್ಯಾಸ ಇದೆ. ಯೇಸು ಕ್ರಿಸ್ತನು ನಮಗೆ ಒಂದು ಕಡೆ ತಾಯಿ, ಇನ್ನೊಂದು ಕಡೆ ತಂದೆ. ಎರಡು ವಿಧಗಳಲ್ಲೂ ಆತ ನಮ್ಮನ್ನು ಹೊತ್ತು ಸಹಿಸುತ್ತಾನೆ. ಹೊರುವನೆಂದು ಹೇಳುತ್ತಾನಲ್ಲ, ನನಗೆ ಕಾಲು ನೋವುತ್ತಿದೆ ಎಂದು ಹೇಳಿದರೆ ತಂದೆಗೆ ಸಹಿಸುವುದಕ್ಕೆ ಆಗದು, ಹೆಗಲ ಮೇಲೆ ಹೊತ್ತುಕೊಳ್ಳುವರು. ನಡೆಯುವಾಗ ಕಾಲು ನೋವುತ್ತಾ ಇದೆ ಎಂದು ತಾಯಿಯ ಮುಖವನ್ನು ನೋಡಿದರೆ ಸೊಂಟದ ಮೇಲೆ ಹೊರುವರು. ಹೊತ್ತು ಸಹಿಸುವಂತ ಒಳ್ಳೆ ತಂದೆ ತಾಯಿಗಳು ನಮಗೆ ಉಂಟು, ಅವರೇ ಹೊರುವುದಕ್ಕೆ ಸಾಧ್ಯ. ಅದೇ ರೀತಿಯೇ ಯೇಸುವು ನಿಮಗೆ ಒಂದು ಕಡೆ ತಾಯಿಯಾಗಿದ್ದು ಇನ್ನೊಂದು ಕಡೆ ತಂದೆಯಾಗಿದ್ದು, ನಾನು ನಿಮ್ಮನ್ನು ಹೊರುವೆನೋ, ನಾನು ಹೊರುವೆನೋ, ಯಾಕೆ ಭಯಪಡುತ್ತೀಯಾ? ನೀನು ಇದಕ್ಕೆಲ್ಲ ಕಂಗಾಲಾಗಬೇಡ, ನಾನು ಹೊರುವೆನೋ. ಅಷ್ಟೇ ಅಲ್ಲ, ನಿನ್ನನ್ನು ನಿರ್ವಹಿಸುವೆನೋ. ಏನೇ ಸಮಸ್ಯೆಗಳು ಬರಲಿ, ಏನೇ ಆರ್ಥಿಕ ಸಮಸ್ಯೆಗಳು ಬರಲಿ, ಭೂಕಂಪವಾಗಲಿ, ಅಂಟುರೋಗಗಳು ಬರಲಿ, ಬರ ಉಂಟಾಗಲಿ, ಪ್ರವಾಹಗಳು ಬಂದರೂ ನಾನು ನಿನ್ನನ್ನು ನಿರ್ವಹಿಸುವೆನೋ. ಯಾಕಂದ್ರೆ ನಾನು ತಾನೇ ನಿನಗೆ ಜವಾಬ್ದಾರಿ. ಆದ್ದರಿಂದ ದೇವರು ಹೇಳುತ್ತಾರೆ, ನೀನು ಕೇಳುತ್ತಿರುವಂಥ ಕಾರ್ಯ, ಬರ್ಲಿಕ್ಕಿರುವಂಥ ಈ ಕಾರ್ಯಗಳು ಇದೆಲ್ಲವೂ ಬಂದೇ ಬರುತ್ತದೆ, ಅದ್ಯಾವುದನ್ನು ಅಲ್ಲಗಳೆಯುವುದಕ್ಕೆ ಆಗದು. ಆದರೆ ಭಯಪಡಬೇಡಿ, ನನ್ನನ್ನು ಹೊರುವಂತ, ಸಹಿಸುವಂತ, ನಿರ್ವಹಿಸುವಂತ ಒಬ್ಬ ದೇವರು ನನಗೆ ಇದ್ದಾರೆ ಎಂಬುದಾಗಿ ಆತನಲ್ಲಿ ಸಂತೋಷವಾಗಿ ಇರಿ. ನಂಬಿಕೆಯನ್ನು ಆತನ ಮೇಲೆ ಇಡಿರಿ. ದೇವರೇ, ನೀವು ಹೊರುವಿರಿ, ಸಹಿಸುವಿರಿ, ನಿರ್ವಹಿಸುವಿರಿ, ನಾನು ನಂಬುತ್ತೇನೆ. ಕೊನೆಯವರೆಗೂ ನನ್ನನ್ನು ತಪ್ಪಿಸಿ ಮುನ್ನಡೆಸುವಿರಿ. ಯಾವ ಆಪತ್ತುಗಳು ನನಗೆ ಕೇಡು ಮಾಡಲಾಗದೆಂಬುದಾಗಿ ನಂಬಿಕೆಯನ್ನು ಅರಿಕೆ ಮಾಡಿರಿ, ಅದ್ಭುತಗಳನ್ನು ಕಾಣುವಿರಿ. ಮತ್ತ್ಯಾಕೆ ನೀವು ಭಯಪಡಬೇಕು? ಭಯಪಡಬಾರದು. ದೇವರನ್ನು ನೋಡಿ ಹೇಳುವಿರಾ, ದೇವರೇ, ನೀವು ಇದುವರೆಗೂ ನನ್ನನ್ನು ಹೊತ್ತಿರಿ, ನನ್ನನ್ನು ಸಹಿಸಿದಿರಿ, ನಿರ್ವಹಿಸಿದಿರಿ, ಇದುವರೆಗೂ ನಡೆಸಿದ್ದೀರಿ, ಇನ್ನು ಮುಂದೆಯೂ ನಿಮ್ಮನ್ನು ಹೊರುತ್ತೇನೆಂಬುದಾಗಿ ಹೇಳಿದ್ದೀರಿ, ಸ್ತೋತ್ರ. ನನ್ನನ್ನು ಸಹಿಸುತ್ತೇನೆಂದು ಹೇಳಿದ್ದೀರಿ, ನಿಮಗೆ ಸ್ತೋತ್ರ. ನಿರ್ವಹಿಸುತ್ತೇನೆಂದು ಹೇಳಿದ್ದೀರಿ, ಸ್ತೋತ್ರ. ನೀವು ನನ್ನನ್ನು ಹೊತ್ತು ಸಹಿಸಿ ನಿರ್ವಹಿಸುವಂತ ದೇವರಾಗಿ ಸಂಗಡ ಇದ್ದೀರಿ. ಆದ್ದರಿಂದ ನಾನು ಯಾವುದಕ್ಕೂ ಭಯಪಡುವುದಿಲ್ಲ, ಕಂಗಾಲಾಗುವುದಿಲ್ಲ. ಯೇಸುವಿನ ನಾಮದಲ್ಲಿ ಆಮೇನ್, ಆಮೇನ್.